ಭಾರ್ಗವ, ನೀನು ಹೇಳಿದಂತೆಯೇ ಈ ವೈಷ್ಣವ ಧನುಸ್ಸಿಗೆ ಬಾಣವನ್ನು ಹೂಡಿ ಇದನ್ನು ಪ್ರಯೋಗಿಸುವೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ನನ್ನ ಪ್ರಶ್ನೆಗೆ ನೀನು ಉತ್ತರಿಸಲೇಬೇಕು. ನೀನು ಒಬ್ಬ ಬ್ರಾಹ್ಮಣನಾಗಿರುವೆ. ಅಷ್ಟೇ ಅಲ್ಲದೆ ನಮ್ಮ ಗುರುಗಳಾದ ವಿಶ್ವಾಮಿತ್ರರ ಭಗಿನಿಯಾದ ಸತ್ಯವತಿಯ ಪೌತ್ರನಾಗಿರುವೆ. ಇವೆರಡು ಕಾರಣಗಳಿಂದಾಗಿ ನೀನು ನನಗೆ ಪೂಜ್ಯನಾಗಿರುವೆ. ಆದುದರಿಂದ ಪ್ರಾಣವನ್ನೇ ತೆಗೆಯುವ ಸಾಮರ್ಥ್ಯವುಳ್ಳ ಈ ಬಾಣವನ್ನು ನಿನ್ನ ಮೇಲೆ ಪ್ರಯೋಗಿಸಲು ನನಗೆ ಇಷ್ಟವಿಲ್ಲ. ಆದರೆ ಒಮ್ಮೆ ಬಿಲ್ಲಿಗೆ ಬಾಣವನ್ನು ಹೂಡಿದರೆ ಇದನ್ನು ಕೆಳಗೆ ಇಳಿಸುವುದು ಅಸಾಧ್ಯ. ನಿನ್ನ ತಪೋಬಲದಿಂದ ಸಾಧಿಸಿರುವ ಎಲ್ಲಿಯಾದರೂ ಕ್ಷಣ ಮಾತ್ರದಲ್ಲಿ ಹೋಗುವ ನಿನ್ನ ಶಕ್ತಿಯನ್ನು ನಾನು ನಾಶ ಮಾಡುತ್ತೇನೆ. ಅಥವಾ ಅಪ್ರತಿಮವಾದ ಲೋಕವನ್ನು ಪಡೆಯಲು ಸಾಧಕವಾದ ನಿನ್ನ ತಪಃಫಲವನ್ನು ನಾನು ವಿನಾಶಗೊಳಿಸುತ್ತೇನೆ. ಇವೆರಡರಲ್ಲಿ ಯಾವುದನ್ನು ಉಳಿಸಿಕೊಳ್ಳಬೇಕು ಎಂಬುದನ್ನು ನೀನು ನಿರ್ಧರಿಸಿ ನನಗೆ ಕೂಡಲೇ ತಿಳಿಸು. ಆದರೆ ದಿವ್ಯವಾದ ಶತ್ರುಗಳ ದರ್ಪಧ್ವಂಸಕವಾದ ವೈಷ್ಣವ ಧನುಸ್ಸಿನಿಂದ ತೆರಳುವ ಈ ಬಾಣವು ಗುರಿಯನ್ನು ಭೇದಿಸದೆ ಕೆಳಗೆ ವ್ಯರ್ಥವಾಗಿ ಬೀಳಲಾರದು.
ರಾಮಚಂದ್ರ ಮಹಾವೀರ, ನೀನು ಈ ವೈಷ್ಣವ ಧನಸ್ಸನ್ನು ಎದೆಯೇರಿಸಿ ನೀನೇ ವಿಷ್ಣು ಸ್ವರೂಪ ಎಂದು ತೋರಿಸಿದೆ.